ಜೀವನ ಅನ್ನೋದು ಕೆಲವೊಮ್ಮೆ ನಗಿಸುವ ಕಥೆ, ಕೆಲವೊಮ್ಮೆ ಕಣ್ಣೀರು ತರಿಸುವ ನಾಟಕ. ನಾವು ಪ್ರತಿದಿನ ಎದುರಿಸುವ ಸಣ್ಣ ಸಣ್ಣ ಘಟನೆಗಳಲ್ಲೇ ದೊಡ್ಡ ಕಥೆಗಳು ಅಡಗಿರುತ್ತವೆ. ಈ ಕಥೆ ಕೂಡ ಹಾಗೆ, ಸಾಮಾನ್ಯ ಜನರ ಸರಳ ಬದುಕಿನ, ಆದರೆ ಹೃದಯ ಮುಟ್ಟುವ ಒಂದು ಪ್ರಯಾಣ. ಇಲ್ಲಿ ಯಾರೂ ಹೀರೋ ಅಲ್ಲ, ಯಾರೂ ವಿಲನ್ ಅಲ್ಲ, ಬದುಕೇ ಇಲ್ಲಿ ನಾಯಕ. ಬನ್ನಿ, ನಗು ಮತ್ತು ನೋವಿನ ನಡುವೆ ಸಾಗುವ ಈ ಕಥೆಯೊಳಗೆ ನಿಧಾನವಾಗಿ ಪ್ರವೇಶಿಸೋಣ. ರಾಮು ಅಂದರೆ ಊರಿನವರಿಗೆ ನಗುವಿನ ಮೂರ್ತಿ. ಯಾವ ಸಮಸ್ಯೆ ಬಂದರೂ ಮೊದಲು ನಗ್ತಾನೆ, ನಂತರ ಯೋಚಿಸ್ತಾನೆ. ಆದರೆ ಆ ನಗುವಿನ ಹಿಂದಿನ ನೋವು ಯಾರಿಗೂ ಗೊತ್ತಿರಲಿಲ್ಲ. ಬೆಳಿಗ್ಗೆ ಚಹಾ ಅಂಗಡಿ ಮುಂದೆ ನಿಂತು ಜೋಕ್ ಹೊಡೆಯೋ ರಾಮು ಸಂಜೆ ಮನೆಗೆ ಹೋದಾಗ ಮೌನವಾಗ್ತಿದ್ದ. ಅವನು ಕೆಲಸ ಮಾಡ್ತಿದ್ದದ್ದು ಸಣ್ಣ ಟೈಲರ್ ಶಾಪ್. ಬಟ್ಟೆ ಹೊಲೆಯೋ ಕೈ, ಆದರೆ ಜೀವನದ ಚೀರನ್ನ ಹೊಲೆಯೋದು ಅವನಿಗೆ ಇನ್ನೂ ಕಲಿತಿರಲಿಲ್ಲ. ತಾಯಿ ಲಕ್ಷ್ಮಮ್ಮ ಏನಾದರೂ ಆಗಲಿ ಒಳ್ಳೆಯದಾಗುತ್ತೆ ಅಂತ ದಿನಾ ಹೇಳ್ತಿದ್ರು. ರಾಮು ಅದಕ್ಕೆ ನಗ್ತಾ, ಅಮ್ಮ ಒಳ್ಳೇದು ಬರೋಕ್ಕೆ ಜಿ ಪಿ ಎಸ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ದ. ಒಂದು ದಿನ ಶಾಪ್ಗೆ ಶೋಭಾ ಅನ್ನೋ ಹುಡುಗಿ ಬಂದಳು. ಮಾತಾಡೋ ಶೈಲಿ, ನಗೋ ರೀತಿ ಎಲ್ಲವೂ ವಿಭಿನ್ನ. ಅವಳು ಬಟ್ಟೆ ಕೊಡ್ತಾ, ಸಿಂಪಲ್ ಆಗಿರಲಿ, ಆದರೆ ಮನಸ್ಸಿಗೆ ಇಷ್ಟವಾಗಬೇಕು ಅಂತ ಹೇಳಿದ್ಲು. ಆ ವಾಕ್ಯ ರಾಮುವಿನ ಮನಸ್ಸಲ್ಲೇ ಅಂಟಿಕೊಂಡು ಬಿಟ್ಟಿತು. ಸಿಂಪಲ್ ಜೀವನ, ಆದರೆ ಸಂತೋಷ ಇರಬೇಕು ಅನ್ನೋ ಆಸೆ ಅವನಿಗೂ ಇತ್ತು. ಆದ ನಂತರ ಶೋಭಾ ಆಗಾಗ ಶಾಪ್ಗೆ ಬರ್ತಿದ್ಲು. ಇಬ್ಬರ ಮಾತು ನಗುವಿನಲ್ಲಿ ಶುರು ಆಯಿತು. ಆದರೆ ಬದುಕು ಯಾವಾಗಲೂ ಹಾಗೆ ಸರಳವಾಗಿರಲ್ಲ. ರಾಮು ಮೇಲೆ ಮನೆಯ ಹೊಣೆ, ಸಾಲ, ಭವಿಷ್ಯದ ಭಯ ಎಲ್ಲ ಒಟ್ಟಿಗೆ ಇದ್ದವು. ಶೋಭಾ ಕೂಡ ತನ್ನ ಸಮಸ್ಯೆಗಳನ್ನು ಹೇಳಲಿಲ್ಲ, ನಗುತ್ತಲೇ ಮರೆಮಾಚಿದಳು. ಒಂದು ಸಂಜೆ ಮಳೆ. ಶಾಪ್ ಮುಚ್ಚೋ ಟೈಮಲ್ಲಿ ಶೋಭಾ ಬಂದಳು. ಕಣ್ಣಲ್ಲಿ ನೀರು, ಮುಖದಲ್ಲಿ ನಗು. ನಾನು ಊರು ಬಿಟ್ಟು ಹೋಗ್ತಿದ್ದೀನಿ ಅಂದಳು. ರಾಮು ಏನು ಹೇಳೋದು ಗೊತ್ತಾಗಲಿಲ್ಲ. ಮಳೆ ಶಬ್ದ ಜೋರಾಗ್ತಿತ್ತು, ಆದರೆ ಅವನ ಮನಸ್ಸು ಸಂಪೂರ್ಣ ಖಾಲಿ.
ಶೋಭಾ ಹೋದಳು. ದಿನಗಳು ಹೋದವು. ರಾಮು ಮತ್ತೆ ಜೋಕ್ ಹೊಡೆಯೋ ಹೊಡೆಯುವವನಾಗಿದ್ದ. ಆದರೆ ನಗು ಮಾತ್ರ ಹಳೆಯದಾಗಿರಲಿಲ್ಲ. ತಾಯಿ ಒಂದು ದಿನ ಕೇಳಿದ್ರು, ನಿನ್ನ ನಗು ಯಾಕೋ ಈಗ ಮೌನದಂತೆ ಕಾಣ್ತಿದೆ. ರಾಮು ಮೊದಲ ಬಾರಿ ನಗದೆ ಉತ್ತರಿಸಿದ, ಕೆಲವೊಂದು ನಗುಗಳು ಒಳಗೆ ಅಳುತ್ತಿರುತ್ತವೆ ಅಮ್ಮ. ಕಾಲ ಕಳೆದಂತೆ ರಾಮು ತನ್ನ ಬದುಕನ್ನ ಸ್ವಲ್ಪ ಸ್ವಲ್ಪ ಬದಲಾಯಿಸೋಕೆ ಶುರು ಮಾಡ್ತಾನೆ. ಸಾಲ ತೀರಿಸ್ತಾ, ಕೆಲಸಕ್ಕೆ ಹೊಸ ಅರ್ಥ ಕೊಡ್ತಾ. ಒಂದು ದಿನ ಶಾಪಿಗೆ ಪತ್ರ ಬಂತು ಶೋಭಾಳಿಂದ. ನೀನು ಕಲಿಸಿದಂತೆ ಸಿಂಪಲಾಗಿ ಬದುಕೋದನ್ನ ಕಲಿತೀನಿ, ನಗು ಕಳೆದುಕೊಳ್ಳಬೇಡ ಅಂತ. ರಾಮು ಆ ಪತ್ರ ಓದಿ ನಕ್ಕ. ಈ ಬಾರಿ ಅದು ನಿಜವಾದ ನಗು. ಬದುಕು ಅವನಿಗೆ ಎಲ್ಲವನ್ನೂ ಕೊಡಲಿಲ್ಲ, ಆದರೆ ಬಲ ಕೊಡ್ತು. ಕೆಲವೊಮ್ಮೆ ಯಾರೋ ಬಂದು ಹೋಗ್ತಾರೆ, ಆದರೆ ಅವರು ಕಲಿಸಿದ ಪಾಠ ಜೀವನ ಪೂರ್ತಿ ಜೊತೆಯಾಗಿಯೇ ಇರುತ್ತೆ. ರಾಮು ಶೋಭಾಳ ಪತ್ರವನ್ನು ಕೈಯಲ್ಲಿ ಹಿಡಿದು ಬಹಳ ಹೊತ್ತು ಕುಳಿತಿದ್ದ. ಅಕ್ಷರಗಳು ಹಳೆಯದಾಗಿದ್ದರೂ ಅರ್ಥ ಮಾತ್ರ ಹೊಸದಾಗಿ ತಟ್ಟಿತು. ನಗು ಕಳೆದುಕೊಳ್ಳಬೇಡ ಅನ್ನೋ ಸಾಲು ಅವನ ಮನಸ್ಸಲ್ಲಿ ದಿನಗಟ್ಟಲೆ ಗುಂಜುತ್ತಿತ್ತು. ಅದಾದ ನಂತರ ರಾಮು ಬದಲಾಗೋಕೆ ಶುರು ಮಾಡಿದ. ಮೊದಲಿನಂತೆ ಎಲ್ಲರಿಗೂ ನಗು ಕೊಡುವವನಾಗಿದ್ದ. ಆದರೆ ಈಗ ತನ್ನೊಳಗಿನ ಬದುಕಿಗೂ ಸಮಯ ಕೊಡ್ತಿದ್ದ. ಶಾಪ್ನಲ್ಲಿ ಹೊಸ ಬೋರ್ಡ್ ಹಾಕಿದ, ರಾಮು ಟೈಲರ್ಸ್, ಬಟ್ಟೆ ಮಾತ್ರ ಅಲ್ಲ, ನಂಬಿಕೆಯೂ ಹೊಲೆ ಹೊಲೆಯಲಾಗುತ್ತದೆ ಎಂದು. ಊರಿನವರು ನೋಡಿ ನಗಾಡಿದ್ರು. ಆದರೆ ನಿಧಾನವಾಗಿ ಕೆಲಸ ಜಾಸ್ತಿಯಾಗತೊಡಗಿತ್ತು. ಲಕ್ಷ್ಮಮ್ಮಗೆ ಈ ಬದಲಾವಣೆ ಇಷ್ಟವಾಯಿತು. ಈಗ ನಿನ್ನ ನಗು ನಿಜವಾಗಿದೆ ಮಗನೇ ಅಂದಳು. ರಾಮು ಏನೂ ಉತ್ತರಿಸಲಿಲ್ಲ. ಆದರೆ ಆ ಮಾತು ಅವನಿಗೆ ಧೈರ್ಯ ಕೊಟ್ಟಿತು. ಒಂದು ದಿನ ಊರಿಗೆ ಜಾತ್ರೆ ಬಂದಿತ್ತು. ಗದ್ದಲ, ದೀಪ, ಸಂಗೀತ ಎಲ್ಲವೂ ಹಳೆಯ ದಿನಗಳನ್ನು ನೆನಪಿಸಿದವು. ರಾಮು ಜಾತ್ರೆಯಲ್ಲಿ ಕೆಲಸ ಮುಗಿಸಿ ಹೊರಡುವಾಗ ದೂರದಲ್ಲಿ ಪರಿಚಿತ ಮುಖ ಕಂಡಂತಾಯಿತು. ಹೃದಯ ಜೋರಾಗಿ ಬಡಿತ ಹಿಡಿದಿತ್ತು. ಅದು ಶೋಭಾ ಅಲ್ಲ ಅಂತ ಅವನಿಗೆ ಗೊತ್ತಿತ್ತು. ಆದರೂ ಮನಸ್ಸು ಕ್ಷಣಕಾಲ ನಿಲ್ಲಿಸಿತು. ಆ ರಾತ್ರಿ ಅವನು ಮೊದಲ ಬಾರಿ ಶೋಭಾಗೆ ಉತ್ತರವಾಗಿ ಪತ್ರ ಬರೆದ.
ನಿನ್ನಿಂದ ದೂರವಾದ ಮೇಲೆ ನನಗೆ ಬದುಕು ಅರ್ಥವಾಗತೊಡಗಿತ್ತು. ಯಾರೋ ಬರಬೇಕು ಹೋಗಬೇಕು ಅನ್ನೋದೇ ಜೀವನ ಅಲ್ಲ ಅನ್ನೋದನ್ನು ನೀನು ಕಲಿಸಿದ್ದೆ. ಪತ್ರ ಕಳುಹಿಸಿ ಅವನು ನಿದ್ರೆಗೆ ಜ ಹೋದ. ಈ ಬಾರಿ ಮನಸ್ಸು ಭಾರವಾಗಿರಲಿಲ್ಲ. ಇನ್ನೊಂದು ಕಡೆ ಶೋಭಾ ಹೊಸ ಊರಲ್ಲಿ ಕೆಲಸ ಮಾಡಿದಳು ಮಾಡ್ತಿದ್ಲು. ಹೊರಗಿಂದ ಎಲ್ಲವೂ ಚೆನ್ನಾಗಿದ್ರೂ ಒಳಗೆ ಖಾಲಿತನ ಇತ್ತು. ರಾಮು ಬರೆದ ಪತ್ರ ಓದಿದ ಮೇಲೆ ಅವಳು ನಕ್ಕಳು. ಅದು ದುಃಖದ ನಗು ಅಲ್ಲ, ತೃಪ್ತಿಯ ನಗು. ನಾವು ಒಟ್ಟಿಗೆ ಇರಲಿಲ್ಲ ಅಂದರೂ ಒಬ್ಬರ ಬದುಕನ್ನು ಒಬ್ಬರು ಸರಿಪಡಿಸ್ತಿದ್ವಿ ಅಂದ್ಕೊಂಡಳು. ಕಾಲ ಕಳೆದಂತೆ ರಾಮು ಶಾಪನ್ನು ದೊಡ್ಡದಾಗಿಸಿದ. ಯುವಕರಿಗೆ ಹೊಲಿಗೆ ಕಲಿಸೋಕೆ ಶುರು ಮಾಡಿದ. ಬದುಕು ಕತ್ತರಿಸಿದೆ ಕತ್ತರಿಸಿದ್ರೆ ಹೊಲೆಯೋದು ನಮ್ಮ ಕೈಯಲ್ಲಿದೆ ಅನ್ನೋದು ಅವನ ಮಾತಾಗಿ ಬಿಟ್ಟಿತ್ತು. ಒಂದು ಸಂಜೆ ಸೂರ್ಯಾಸ್ತದ ಹೊತ್ತಲ್ಲಿ ರಾಮು ಶಾಪ್ ಮುಚ್ಚಿದ್ದಾಗ ಮುಚ್ಚುತ್ತಿದ್ದಾಗ ದೂರದಿಂದ ಒಬ್ಬಳು ಹೆಣ್ಣು ನಿಂತಿದ್ದಳು. ಕ್ಷಣಕಾಲ ಅವನಿಗೆ ಹಳೆಯ ನೆನಪುಗಳು ಬಂದು ಹೋದವು. ಆದರೆ ಈ ಬಾರಿ ಅವನು ಗಾಬರಿಯಾಗಲಿಲ್ಲ. ನಿಧಾನವಾಗಿ ಮುಂದೆ ಹೋದ. ಆಕೆ ನಕ್ಕಳು. ಹೊಸ ಮುಖ, ಹೊಸ ಕಥೆ. ರಾಮು ಕೂಡ ನಕ್ಕ. ಹಳೆಯ ನೋವುಗಳಿಲ್ಲದ ನಗು. ಜೀವನ ಅವನಿಗೆ ಹೊಸ ಅಧ್ಯಾಯ ತೆರೆದಿತ್ತು. ಕೆಲವೊಮ್ಮೆ ಪ್ರೀತಿ ಅಂತ ಮುಗಿಯಲ್ಲ, ಅದು ಪಾಠವಾಗಿ ಉಳಿಯಿತು. ಕೆಲವೊಮ್ಮೆ ಜನರು ನಮ್ಮ ಜೀವನದಿಂದ ಹೊರಹೋಗ್ತಾರೆ, ಆದರೆ ನಮ್ಮನ್ನು ಒಳ್ಳೆಯವನಾಗಿಸಿ ಹೋಗ್ತಾರೆ. ರಾಮು ಈಗ ಅದನ್ನು ಅರಿತಿದ್ದ. ನಗು ಕಣ್ಣೀರಿನ ಮಧ್ಯೆ ಬದುಕು ಮುಂದುವರಿದೇ ಇತ್ತು. ಆದರೆ ಈಗ ನಗು ಸ್ವಲ್ಪ ಜಾಸ್ತಿ ಇತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಮುಂದಿನ ಕಥೆಯಲ್ಲಿ ಸಿಗುವ. ಅಲ್ಲಿ ತನಕ ಸ್ಟೇ ಟ್ಯೂನ್.